ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ಹದಿಮೂರು. ಇಬ್ಬರು ಬೇಕರಿಗೆ ತಲುಪಿದಾಗ ಅದಾಗಲೇ ಕಲಾರವರು, ಸುನೀತಾರವರು ಹಾಗೂ ಶ್ರೀದೇವಿಯವರು ಬೇಕರಿಯ ಮುಂದೆ ಇವರ ದಾರಿ ಕಾಯುತ್ತಾ ಕುಳಿತಿದ್ದರು. ಸಾರಿ ಅಕ್ಕ, ಇವತ್ತು ಸ್ವಲ್ಪ ತಡವಾಯಿತು ಎಂದ ಶ್ರೇಯಾ ಪ್ರೇಕ್ಷಾಳ ಸಹಾಯದಿಂದ ಬೇಕರಿಯ ಶಟರ್ ಓಪನ್ ಮಾಡಿದಳು. ಪರವಾಗಿಲ್ಲ ಶ್ರೀ, ನಿನ್ನ ಬಗ್ಗೆ ನಮಗೆ ಗೊತ್ತಿಲ್ವಾ? ನಿನಗೆ ಏನೋ ಮುಖ್ಯವಾದ ಕೆಲಸ ಇರುತ್ತೆ, ಅದಕ್ಕೆ ತಡವಾಗಿರಬಹುದು ಎಂದರು ಶ್ರೀದೇವಿಯವರು. ದೇವಿಯಕ್ಕ, ನಿಮ್ಮ ಮಾತು ನಿಜ, ಮುಖ್ಯವಾದ ಕೆಲಸ ಇತ್ತು ನಮ್ಮ ಶ್ರೀಗೆ ಎಂದು ನಕ್ಕವಳು ನಿನ್ನೆ ನಡೆದ ಎಲ್ಲ ಘಟನೆಗಳನ್ನು ಅವರ ಮುಂದೆ ವಿವರಿಸಿದಳು ಪ್ರೇಕ್ಷಾ. ಶ್ರೇಯಾ ಅವಳನ್ನು ಉರಿಗಣ್ಣಿನಿಂದ ನೋಡಿದರೆ, ಮೊಮ್ಮಗಳ ಜವಾಬ್ದಾರಿ ಮುಖ್ಯವಾದ ಕೆಲಸವೇ ತಾನೇ ಎಂದಳು ಪ್ರೇಕ್ಷಾ. ಮತ್ತವಳೇ, ಇವತ್ತು ಬೆಳಗ್ಗೆ ಶ್ರೀಯ ಸ್ಕೂಟಿ ತಗೊಳ್ಳೋಕ್ಕೆ ಅಂತ ನಾವಲ್ಲಿ ಹೋಗಿದ್ವಿ. ಅಲ್ಲಿ ಅಜ್ಜಿ ನಮ್ಮನ್ನು ತಿಂಡಿ ತಿನ್ನೋಕೆ ಹೇಳಿದರು. ಇಡ್ಲಿ ಸಾಂಬಾರು ಮಾಡಿದರು, ತುಂಬ ರುಚಿಯಾಗಿತ್ತು ಎಂದು ಹೇಳ್ತಿರುವಾಗ ಅವರು ಬಾಯಿ ಮಾತಿಗೆ ಕರೆದ್ರೆ ಇವಳು ನನಗೆ ಹಸಿವಾಗ್ತಿದೆ ಅಂತ ನೇರ ಡೈನಿಂಗ್ ಟೇಬಲ್ ಹತ್ರ ಹೋಗಿ ಕೂತೇ ಬಿಟ್ಲು ಎಂದಳು ಶ್ರೇಯಾ. ಉಳಿದ ಮೂವರು ಪ್ರೇಕ್ಷಾಳ ಕಡೆಗೆ ನೋಡಿ ನಕ್ಕರು. ಅದಕ್ಕವಳು, ಅವರು ಬಾಯಿ ಮಾತಿಗೆ ಕರೆದಿದ್ದಲ್ಲ, ಪ್ರೀತಿಯಿಂದಲೇ ಕರೆದದ್ದು. ನಾನು ಎರಡೆರಡು ಸಾರಿ ಇಡ್ಲಿ ಹಾಕಿಸಿಕೊಂಡು ತಿಂದಾಗಲೂ ಅಜ್ಜಿ ಬೇಸರ ಪಡಲಿಲ್ಲ ಗೊತ್ತಾ ಎಂದ ಪ್ರೇಕ್ಷಾಳಿಗೆ, ಸರಿ ಸರಿ, ಮೊದಲು ನಮ್ಮ ಕೆಲಸ ನಾವು ಮಾಡೋಣ ಎಂದಳು ಶ್ರೇಯಾ. ತದನಂತರ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದರು. ಮೃದುಲಾ ಟೀಚರ್, ನಿನ್ನೆ ನಿಮ್ಮ ಮಗಳ ಬೇಕರಿಗೆ ಹೋಗಿದ್ದೆ ಎಂದು ಸ್ಟಾಫ್ ರೂಮಿನಲ್ಲಿ ಕುಳಿತು ಮೃದುಲಾರವರೊಂದಿಗೆ ಮಾತನಾಡುತ್ತಿದ್ದರು ಸರಸ್ವತಿಯವರು. ಹೌದಾ, ನನ್ಗವಳೇನು ಹೇಳಲೇ ಇಲ್ಲ ಎಂದವರು ಅವಳು ರಾತ್ರಿ ಬರುವಾಗ ತಡವಾಗಿದ್ದು ನೆನೆದು ಸುಮ್ಮನಾದರು. ಮರೆತಿರಬಹುದು, ತಲೆಯಲ್ಲಿ ಸಾವಿರಾರು ಟೆನ್ಷನ್ ಇರುತ್ತೆ. ಅದು ನಿಜಾನೇ. ನೀವು ನಿಮ್ಮ ಪರಿಚಯ ಹೇಳಿದ್ರ ಅವಳಿಗೆ ಎಂದು ಕೇಳಿದ ಮೃದುಲಾರವರಿಗೆ ಅದರ ಅಗತ್ಯ ಬರಲಿಲ್ಲ. ಅವಳೇ ನನ್ನನ್ನು ನೀವು ಸರಸ್ವತಿ ಟೀಚರ್ ಅಲ್ವಾ ಅಂತ ಕೇಳಿದ್ಲು. ನೀವು ನನ್ನ ಬಗ್ಗೆ ಮನೆಯಲ್ಲಿ ಹೇಳ್ತಾ ಇರ್ತೀರಂತೆ, ಅದನ್ನು ಕೇಳಿ ಅವಳು ನನ್ನ ರೂಪವನ್ನು ಕಲ್ಪನೆ ಮಾಡಿಕೊಂಡಿದ್ದಾಳೆ ಎಂದರು ನಗುತ್ತಾ. ಮೃದುಲಾರವರು ಪ್ರತಿಯಾಗಿ ನಕ್ಕು ಸುಮ್ಮನಾದರು. ನಿಮ್ಮ ಮಗಳು ತುಂಬ ಮುದ್ದಾಗಿದ್ದಾಳೆ, ಅವಳು ಗುಣದಲ್ಲೂ ಅಪರಂಜಿನೇ, ಹಿರಿಯರಿಗೆ ಗೌರವ ಕೊಟ್ಟು ಮಾತಾಡ್ತಾಳೆ, ಮನೆಯವರ ಬಗ್ಗೆ ಪ್ರೀತಿ, ಆದರ, ವಿಶ್ವಾಸ ಎಲ್ಲ ಇದೆ, ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇದೆ, ಮಾತು ಕೂಡ ಅಷ್ಟೇ ಮೃದು ಎಂದು ಶ್ರೀಯಾಳನ್ನು ಹೊಗಳಿದರು ಸರಸ್ವತಿಯವರು. ಅವಳ ಬಗ್ಗೆ ಎಷ್ಟು ಹೇಳಿದರೂ ಸಾಲದು, ನನಗೆ ತುಂಬ ಸಾರಿ ಅನಿಸಿದೆ ಅವಳಂಥ ಮಗಳನ್ನು ಪಡೆಯೋದಿಕ್ಕೆ ನಾನು ಪುಣ್ಯ ಮಾಡಿದ್ದೇನೆ ಅಂತ ಎಂದು ಭಾವುಕರಾದರು ಮೃದುಲಾರವರು. ನಿಮ್ಮ ಮಾತು ನಿಜ, ಒಮ್ಮೆ ನಮ್ಮ ಮನೆಗೆ ಬನ್ನಿ ನೀವು ಎಂದು ಆಹ್ವಾನಿಸಿದರು ಮೃದುಲಾರವರು. ಒಂದಿನ ಖಂಡಿತ ಬರ್ತೇನೆ, ನಿಮ್ಮ ಮಗಳು ಸಹ ನನ್ನನ್ನು ಮನೆಗೆ ಬರಲು ಹೇಳಿದ್ಲು ಎಂದರು. ಅಮ್ಮ ಎಂದವ ತನ್ನ ತಾಯಿಯ ಮಡಿಲಲ್ಲಿ ತಲೆ ಇಟ್ಟು ಮಲಗಿದ.
ಇವತ್ತೇನು ಸಾಹೇಬ್ರು ಆಫೀಸಿಂದ ಬೇಗ ಬಂದದ್ದು ಎಂದು ಕೇಳಿದರು ಸರಸ್ವತಿಯವರು. ಇವತ್ತು ಆಲ್ಮೋಸ್ಟ್ ಎಲ್ಲ ವರ್ಕ್ ಫಿನಿಶ್ ಮಾಡಿದ್ದೇನೆ, ಸ್ವಲ್ಪ ಇತ್ತು, ಅದನ್ನು ರಾಜೀವ್ ಅಂಕಲ್ ಕೈಗೆ ಒಪ್ಪಿಸಿ ಬಂದೆ. ನನಗೆ ನನ್ನ ಅಮ್ಮನ ಜೊತೆ ಇವತ್ತು ಸಮಯ ಕಳೀಬೇಕು ಅಂತ ಅನಿಸ್ತಿತ್ತು, ಅದಕ್ಕೆ ಬಂದೆ ಎಂದ ಶ್ರೀಹಿತ್. ಇದೇ ಮಾತನ್ನು ನಾನು ಯಾವಾಗಲೂ ಹೇಳ್ತಿದ್ದೆ, ಆಗ ನೀನು ನನ್ನ ಮಾತನ್ನು ಕೇಳಿಸದವನಂತೆ ಇರ್ತಿದ್ದೆ. ಇವತ್ತು ನೀನಾಗ ನೀನೇ ಹೀಗೆ ಬಂದಿದ್ದೀಯಾ ಅಂದರೆ ಏನೋ ವಿಷಯ ನಿನಗೆ ನನ್ನ ಹತ್ರ ಹೇಳೋದಿದೆ ಅಂತ ಅರ್ಥ. ನನಗೆ ನಿನ್ನ ಜೊತೆ ಮಾತಾಡಬೇಕು, ಆದರೆ ಅದಕ್ಕೂ ಮೊದಲು ನಿನ್ನ ಕೈಯಾರೆ ಮಾಡಿದ ಬಿಸಿ ಬಿಸಿ ಕಾಫಿ ಕುಡಿಬೇಕು ನಾನು ಎಂದ ಶ್ರೀಹಿತ್ ತನ್ನ ತಾಯಿಯ ಅಂಗೈಯಲ್ಲಿ ತನ್ನ ಕೈ ಇಡುತ್ತಾ. ಅವರು ಅವನ ತಲೆ ಸವರುತ್ತಾ ಈಗ ತಂದೆ ಎಂದು ಅಲ್ಲಿಂದ ಅಡುಗೆ ಕೋಣೆಗೆ ಹೋದರು. ಈಗ ನಾನು ಹೇಳೋ ವಿಷಯ ಕೇಳಿದರೆ ಅಮ್ಮ ತುಂಬ ಖುಷಿ ಪಡ್ತಾಳೆ ಎಂದು ಮನದಲ್ಲಿ ಅಂದುಕೊಂಡವನ ಮುಖದಲ್ಲಿ ಮೂಡಿದ ನಗು ಅರಳಿದ ಪುಷ್ಪದಂತೆ ಇತ್ತು. ಹಗಲುಗನಸು ಕಾಣ್ತಿದ್ಯಾ ಮಗನೇ ಎಂದು ಪ್ರಶ್ನಿಸುತ್ತಾ ಅವನ ಕೈಗೆ ಕಾಫಿ ಕಪ್ ಕೊಟ್ಟರು ಸರಸ್ವತಿಯವರು. ಕನಸಲ್ಲ, ನಿಜ ಎಂದವ ಕಾಫಿ ಕಪ್ ಪಡೆದು ಕುಡಿಯತೊಡಗಿದ. ಅವನ ಪಕ್ಕ ಬಂದು ಕುಳಿತ ಸರಸ್ವತಿಯವರು, ಯಾವುದಾದ್ರೂ ಹುಡುಗಿಯನ್ನು ನೋಡಿ ಇಷ್ಟಪಟ್ಯಾ ಎಂದು ಆಸ್ತೆಯಿಂದ ಕೇಳಿದರು. ಹೌದಮ್ಮ. ಹೇಗಿದ್ದಾಳೋ ಹುಡುಗಿ? ಚೆನ್ನಾಗಿದ್ದಾಳೆ. ನಾನು ಅವರ ತಂದೆ ತಾಯಿ ಜೊತೆ ಮಾತಾಡ್ಲಾ? ಯಾಕೆ? ಅವರ ಜೊತೆ ಮದುವೆ ವಿಷಯ ಮಾತಾಡೋಣ, ಇನ್ನು ತಡ ಮಾಡೋದು ಬೇಡ ಅಂತ. ಅವರ ಮಾತು ಕೇಳಿದವನಿಗೆ ನಗು ತಡೆಯಲಾಗಲಿಲ್ಲ, ಜೋರಾಗಿ ನಕ್ಕ. ಯಾಕೆ ನಗ್ತಿದೆಯೋ ಎಂದು ಅರ್ಥವಾಗದೆ ಕೇಳಿದಾಗ, ಮತ್ತಿನ್ನೇನಮ್ಮ, ಹುಡುಗಿಯನ್ನು ನೋಡಿದೆ ಇಷ್ಟ ಅಂದೆ, ಪ್ರೀತಿಸ್ತಿದ್ದೇನೆ, ಮದುವೆ ಆಗುವ ಇಚ್ಛೆ ಇದೆ ಅಂತ ಹೇಳಿಲ್ಲ ತಾನೆ ಎಂದ. ಅವರು ಅವನ ಬಳಿ ಮೌನವಾಗಿ ಕುಳಿತರು. ಅಮ್ಮ, ನಂಗೊಬ್ಳು ಹುಡುಗಿಯನ್ನು ನೋಡಿದಾಗ ಇವಳ ಹಾಗೆ ನನಗೂ ಒಬ್ಳು ತಂಗಿ ಇರಬೇಕಿತ್ತು ಅಂತ ಅನಿಸಿತು. ಅವಳನ್ನು ನನ್ನ ತಂಗಿ ಅಂತಲೇ ಅಂದ್ಕೊಂಡಿದ್ದೇನೆ ಎಂದ. ಯಾರವಳು? ಪ್ರೇಕ್ಷಾ ಅಂತ. ಒಂದಿನ ನಮ್ಮ ಮನೆ ಕರ್ಕೊಂಡು ಬರ್ತೇನೆ, ಆಗ ನೋಡು. ಸರಿ ಎಂದವರು, ನಾನೇನೋ ಈ ವರ್ಷವಾದರೂ ನಿನ್ನ ಮದುವೆ ಮಾಡಿಸಬೇಕು ಅಂತ ಯೋಚಿಸಿದರೆ ನೀನು ತಂಗಿಯನ್ನು ಹುಡುಕಿದ್ಯಾ ಎಂದರು ಬೇಸರದಿಂದ. ನನ್ನ ಮದುವೆಗೆ ಯಾಕೆಷ್ಟು ಅವಸರ? ನಿನಗೆ ಮದುವೆ ಮಾಡಿಸಿ ನಿನ್ನ ಮಗುವನ್ನು ಎತ್ತಿ ಆಡಿಸಬೇಕು ಅಂತ ನನಗೂ ಆಸೆ ಇರಲ್ವಾ? ಅಮ್ಮ, ನಾನು ನಿನಗೋಸ್ಕರ ಒಂದು ಹುಡುಗಿಯನ್ನು ನೋಡಿದ್ದೇನೆ. ನಾನೀಗ ಮದುವೆ ಆಗಲ್ಲ. ಒಂದ್ಸಾರಿ ಈ ಹುಡುಗಿಯ ಫೋಟೋ ನೋಡು. ಬೇಡಮ್ಮ, ನನಗೆ ಯಾರ ಫೋಟೋ ನೋಡಲು ಇಷ್ಟ ಇಲ್ಲ ಎಂದವನು ಅಲ್ಲಿಂದ ಹೋದ. ಅವನು ಹೋದ ದಿಕ್ಕನ್ನೇ ನೋಡುತ್ತಾ ನಿಟ್ಟುಸಿರು ಬಿಟ್ಟರು ಸರಸ್ವತಿಯವರು. ಶ್ರೀ, ನಿನ್ನೆ ಒಬ್ಬರು ಕಸ್ಟಮರ್ ಬಂದು ಶುಗರ್ ಕಡಿಮೆ ಇರುವ ಸ್ವೀಟ್ಸ್ ಯಾವುದಾದ್ರೂ ಇದೆಯಾ ಅಂತ ಕೇಳ್ತಿದ್ರು ಕಣೆ ಎಂದಳು ಪ್ರೇಕ್ಷಾ. ಹೌದಾ, ನೀನೇನು ಹೇಳಿದೆ? ಅದು ಸ್ವೀಟ್ಸ್ ಇತ್ತು, ಆದರೆ ಖಾಲಿಯಾಗಿದೆ, ನಾವು ಆರ್ಡ್ರ್ ಬಂದ ಹಾಗೆ ಮಾಡಿಕೊಡುವುದು, ನಿಮ್ಗೆ ಯಾವ ಸ್ವೀಟ್ ಬೇಕು ಹೇಳಿ, ಹಾಗೆ ನಿಮ್ಮ ಫೋನ್ ನಂಬರ್ ಕೊಡಿ ಎಂದು ಅವರ ನಂಬರ್ ಪಡೆದೆ. ಸರಿ, ಆ ನಂಬರ್ ಕೊಡು ಎಂದವಳು ಅವಳ ಕೈಯಿಂದ ನಂಬರ್ ಪಡೆದು ಆ ನಂಬರಿಗೆ ಕರೆ ಮಾಡಿದಳು. ಹಲೋ, ಹಲೋ, ನಾನು ಶ್ರೇಯಾ ಅಂತ ಅಮ್ಮಸ್ ಬೇಕ್ರಿಯಿಂದ ಮಾತಾಡ್ತಿರೋದು. ನೀವು ನಿನ್ನೆ ಸಂಜೆ ಬೇಕ್ರಿಗೆ ಬಂದಿದ್ರಲ್ವಾ? ಹೌದಮ್ಮ, ಅದು ನನಗೂ ನನ್ನ ಗಂಡನಿಗೂ ಶುಗರ್ ಇದೆ. ನಮಗೆ ಸಿಹಿ ತಿನ್ನಬೇಕು ಅಂತ ಅನ್ನಿಸ್ತು, ಆದರೆ ಹೆಚ್ಚು ಸಕ್ಕರೆ ಹಾಕಿರೋ ಸ್ವೀಟ್ ತಿನ್ನೋಕ್ಕೆ ಭಯ ಎಂದರು. ನಾವು ಸ್ವೀಟ್ಸ್ಗೆ ಸಕ್ಕರೆಯನ್ನು ಮಿತವಾಗಿಯೇ ಬಳಕೆ ಮಾಡುವುದು, ಆದರೂ ನಿಮಗೆ ಶುಗರ್ ಇದೆ ಅಂತ ಹೇಳ್ತಿದ್ದೀರಿ. ಅದಕ್ಕೆ ನಾನು ನಿಮಗೆ ಬೆಲ್ಲ ಹಾಕಿದ ಸ್ವೀಟ್ ಮಾಡ್ತೇನೆ. ನಿಮಗೆ ಯಾವ ಸ್ವೀಟ್ ಬೇಕು? ಯಾವುದಾದ್ರೂ ಲಡ್ಡು ಆಗಬಹುದು, ಹೆಚ್ಚು ಸಿಹಿ ಬೇಡ. ಸರಿಮ್ಮ, ನೀವು ಸಂಜೆ ಆರು ಗಂಟೆಗೆ ಬನ್ನಿ. ಸರಿ, thank you ಎಂದು ಕರೆ ಸ್ಥಗಿತಗೊಳಿಸಿದಳು. ಪ್ರೇಕ್ಷಾ, ಇತ್ತೀಚೆಗೆ ಶುಗರ್ ಪೇಷಂಟ್ ಜಾಸ್ತಿ ಆಗ್ತಾ ಇದ್ದಾರಲ್ವಾ ಎಂದಳು ಶ್ರೇಯಾ. ಹೌದು ಶ್ರೀ, ನಮ್ಮಪ್ಪಂಗೂ ಶುಗರ್ ಬಂದಿದೆ, ಮೊನ್ನೆ ತಾನೇ ಟೆಸ್ಟ್ ಮಾಡಿ ಬಂದರು ಎಂದು ನುಡಿದಳು ಪ್ರೇಕ್ಷಾ. ಶುಗರ್ ಇರುವವರಿಗೂ ಅಪರೂಪಕ್ಕೆ ಸಿಹಿ ತಿಂಡಿ ತಿನ್ನಬೇಕು ಅನಿಸಲ್ವಾ? ಅದಕ್ಕೆ ನಾವು ಹೆಚ್ಚು ಸಿಹಿ ಬಳಸದೆ ಹೆಲ್ತಿ ಆಗಿರೋ ಸ್ವೀಟ್ ತಯಾರಿಸಿದರೆ ಹೇಗೆ ಎಂದು ತನ್ನ ಮನದಲ್ಲಿ ಹೊಳೆದ ವಿಚಾರವನ್ನು ಪ್ರೇಕ್ಷಾಳ ಮುಂದಿಟ್ಟಳು ಶ್ರೇಯಾ. ವಾವ್, ಐಡಿಯಾ ಚೆನ್ನಾಗಿದೆ, ಖಂಡಿತ ವರ್ಕ್ ಆಗುತ್ತೆ. I think ಬೇರೆ ಯಾವ ಬೇಕರಿಯವರು ಈ ಥರ ಐಡಿಯಾ ಯೂಸ್ ಮಾಡಿರಲ್ಲ. ಇದರಲ್ಲಿ ನಾವು ಸಕ್ಸಸ್ಫುಲ್ ಆದರೆ ನಮ್ಮ ಬೇಕ್ರಿಗೆ ಸೊಸೈಟಿಯಲ್ಲಿ ಗುಡ್ವಿಲ್ ಸಿಗುತ್ತೆ, ಹೆಚ್ಚು ಜನರು ನಮ್ಮ ಬೇಕ್ರಿಗೆ ಬರ್ತಾರೆ, ಹೆಚ್ಚು ಪ್ರಾಫಿಟ್ ಸಿಗುತ್ತೆ. ಬರೀ ಪ್ರಾಫಿಟ್ಗೋಸ್ಕರ ನಾನಿದನ್ನು ಮಾಡ್ತಿಲ್ಲ, ತಿನ್ನುವವರಿಗೆ ಖುಷಿಯಾಗಬೇಕು, ಸಮಾಧಾನ ಆಗಬೇಕು. ಮುಂದುವರಿಯುವುದು.